ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಭವ್ಯ ಗೌಡ ತ್ರಿವಿಕ್ರಮ್ ಭವ್ಯ ಗೌಡ ತ್ರಿವಿಕ್ರಮ್ ಅವ್ರ ಬಗ್ಗೆ ನಾನು ಏನಾದರೂ ಒಂದು ವಿಡಿಯೋ ಮಾಡ್ತೀನಿ ಅಂದರೆ ಅದನ್ನು ಪರ್ಫೆಕ್ಟಾಗಿ ನಾನು ಹೇಳಿರ್ತೀನಿ. ನಾನು ಫಸ್ಟಿಗೆ ಅನಲೈಸ್ ಮಾಡಿ ನಾನು ಹೇಳಿರ್ತೀನಿ ಕೂಡ, ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡಿರ್ತೀನಿ. ಅಂದರೆ ತ್ರಿವಿಕ್ರಮ್ ಭವ್ಯ ಗೌಡ ಅವ್ರಿಗೊಂದು ಫ್ಯೂಚರ್ ಇದೆ, ಅವ್ರಿಗೆ ಒಂದು ಸ್ಪೇಸ್ ಬೇಕು, ಅವರ ಒಂದು ಪರ್ಸ್ನಲ್ ಲೈಫ್ ಬಗ್ಗೆ ಮಾತನಾಡೋಕ್ಕೆ ನಾವು ಹೆಚ್ಚಾಗಿ ಹೋಗಬಾರ್ದು. ಅದಲ್ಲದೆ ಅವ್ರು ಅವರಿಬ್ಬರ ಮಧ್ಯೆ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಏನೇ ಇದ್ದರೂ ಕೂಡ ಅವರೇ ಹೇಳ್ತಾರೆ. ಓಕೆ, ನಮ್ಮ ಭವ್ಯಗೌಡವರು ಆಯಿತಾ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿನ ಹಾಕಿದ್ದಾರೆ. ಅದು ಏನಪ್ಪ ಅಂತ ನಿಮಗೆ ಓದಿ ಹೇಳ್ಬಿಡ್ತೀನಿ, ಆಮೇಲೆ ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಏನು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಕೂಡ ಭವ್ಯಗೌಡ ಹೇಳಿರೋದು ಎಷ್ಟು ಆಯಿತಾ ಕರೆಕ್ಟಾಗಿ ಹೇಳಿದ್ದಾರೆ ಅಂದರೆ ಅವರ ಒಂದು ಸ್ಟೋರಿ ನೋಡಿದಾಗ ನಂಗೆ ಅರ್ಥ ಆಯಿತು. ತುಂಬ ಚೆನ್ನಾಗಿ ಫ್ಯಾನ್ಸ್ಗಳಿಗೆ ಹೇಗೆ ಹೇಳ್ಬೇಕು ಹಾಗೆ ಹೇಳಿದ್ದಾರೆ. ಏನಂತ ಅವ್ರು ಸ್ಟೋರಿ ಹಾಕಿದ್ದಾರೆ ಭವ್ಯಗೌಡವರು ಅಂತ ಹೇಳ್ಬಿಟ್ಟು ನಾನು ಓದ್ಬಿಟ್ಟು ಹೇಳ್ತೀನಿ. ಇಲ್ಲಿಯವರೆಗೆ ನೀವೆಲ್ಲರೂ ನೀಡಿದ ಸಹಕಾರ, ಪ್ರೀತಿ, ಬೆಂಬಲಕ್ಕೆ ನಾನು ಎಂದಿಗೂ ಚಿರಋಣಿಯಾಗಿದ್ದೇನೆ. ನೋಡಿ, ಅವ್ರು ಎಷ್ಟು ಆಯಿತಾ ಅವ್ರಿಗೆ ಅವ್ರಿಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದಕ್ಕೆ. ಭವ್ಯಗೌಡ ನೋಡೋಕ್ಕೆ ಚಿಕ್ಕ ಹುಡುಗಿ ಆಗಿರ್ಬೋದು, ಆದರೆ ಅಂಥ ಚಿಕ್ಕ ವಯಸ್ಸಿನಲ್ಲಿ ಆಯಿತಾ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಂಥ ಹೆಣ್ಣುಮಗಳು ಅಂತೇಳಿ ನಾನು ತುಂಬ ಸರಿ ಹೇಳಿದ್ದೀನಿ. ಯಾಕೆಂದರೆ ಭವ್ಯಗೌಡ ನೋಡೋಕ್ಕೆ ಚಿಕ್ಕ ಹುಡುಗಿ ಆಗಿದ್ರು ಕೂಡ ತುಂಬ ಚಿಕ್ಕ ಏಜಲ್ಲೇ ಕೂಡ ಅವರು ಸೀರಿಯಲ್ ಒಂದು ಆಯಿತಾ ಮಾಡಿಬಿಟ್ಟು ಆಯ್ತಾ ಅವರ ಮನೆಯ ಕುಟುಂಬಕ್ಕೆ ಒಂದು ಆಧಾರ ಸ್ತಂಭವಾಗಿ ನಿಂತಂಥವ್ರು ನಮ್ಮ ಭವ್ಯಗೌಡ. ಓಕೆನಾ? ಅದಾದ ನಂತರ ಬಿಗ್ ಬಾಸ್ ಶೋನಲ್ಲಿ ನನ್ನ ಮತ್ತು ನನ್ನ ಸಹ ಸ್ಪರ್ಧಿಯ ನಡುವಿನ ಪರಸ್ಪರ ಸ್ನೇಹ ತುಂಬ ಚೆನ್ನಾಗಿದೆ. ಅದು ಯಾರ ಬಗ್ಗೆ ಹೇಳ್ತಿದ್ದಾರೆ ಅಂತ ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ ಆಯಿತಾ. ಆದರೆ ಈ ಸ್ನೇಹವನ್ನು ತಪ್ಪಾಗಿ ಅಥವಾ ಬೇರೆ ರೀತಿ ಅರ್ಥೈಸುವಂತೆ ಯಾವುದೇ ವದಂತಿಗಳು ಮತ್ತು ಗಾಸಿಪ್ಗಳಿಗೆ ಕಿವಿಗೊಡದೆ ಮುಂದೆ ಕೂಡ ಇದೇ ರೀತಿ ಬೆಂಬಲ ನೀಡಿ ಮುನ್ನಡೆಸಿ ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಯಾವುದೇ ವಿಷಯ ಇದ್ದರೂ ನಾನು ನಾನೇ ಹಂಚಿಕೊಳ್ಳುತ್ತೇನೆ. ಓಕೆ, ಇದು ನಮ್ಮ ಭವ್ಯಗೌಡವರು ಹಾಕಿರುವಂತಹ ಸ್ಟೋರಿ. ಓಕೆನಾ? ಈ ಸ್ಟೋರಿಯಲ್ಲಿ ಒಂದು ಆಯಿತಾ ಏನು ಗೊತ್ತಾಗುತ್ತಪ್ಪ ಅಂತಂದರೆ ಭವ್ಯಗೌಡ ಖಂಡಿತವಾಗ್ಲೂ ಕೂಡ ತುಂಬ ಹಾನೆಸ್ಟಾಗಿ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ಅರ್ಥ ಮಾಡ್ಕೊಂಡಿರೋ ಅರ್ಥ ಮಾಡ್ಕೊಂಡಿರೋ ರೀತಿ ಆಯಿತಾ ಆ ಒಂದು ಸ್ಟೋರಿಲಿ ತಪ್ಪಾಗಿ ಏನೂ ಕೂಡ ಇಲ್ಲ. ಅದಲ್ಲದೆ ಭವ್ಯಗೌಡ ಅವರನ್ನು ನೀವು ಟ್ರೋಲ್ ಮಾಡೋದಾಗಲಿ, ಭವ್ಯಗೌಡ ಅವ್ರ ಬಗ್ಗೆ ತಪ್ಪಾಗಿ ಮಾತನಾಡೋದಾಗಲಿ, ಭವ್ಯಗೌಡ ಅವ್ರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋದಾಗಲಿ ಏನೂ ಕೂಡ ಮಾಡಬೇಡಿ. ಯಾಕೆ ಅಂದರೆ ಒಂದು ವಿಷಯ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಹೆಣ್ಣುಮಗಳು ಆಯಿತಾ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾಳೆ ಅಂದರೆ, ಒಂದು ಸೀರಿಯಲಲ್ಲಿ ಇದ್ದಾಳೆ ಅಂದರೆ, ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಇದ್ದಾಳೆ ಅಂದರೆ ಅವಳು ನೀವು ಅಂದ್ಕೊಂಡಾಗೆ ಇರಬೇಕು ಅನ್ನೋದನ್ನು ಫಸ್ಟು ನಿಮ್ಮ ಮೈಂಡಿಂದ ತೆಗೆದಾಕಿ. ಯಾಕೆ ಅಂತಂದರೆ ಅವರಿಗೆ ಅಂತ ಪರ್ಸ್ನಲ್ ಲೈಫ್ ಇರುತ್ತೆ, ಅವ್ರ ಜೀವನ ಅವ್ರು ನೋಡ್ಕೊಳ್ತಾ ಇರ್ತಾರೆ. ಆದರೆ ನೀವು ಹೇಗೆಲ್ಲ ಅಂದ್ಕೊಳ್ತೀರ ಹಾಗೆ ಇರಬೇಕು ಭವ್ಯಗೌಡ ಅನ್ನೋದನ್ನು ಫಸ್ಟು ನಿಮ್ಮ ಮನಸ್ಸಿಂದ ತೆಗೆದಾಕಿ. ಓಕೆ, ವಿಷಯಕ್ಕೆ ಬರ್ತೀನಿ.
ಯಾರ ಜೊತೆಯ ಸ್ನೇಹ ಸಂಬಂಧದ ಬಗ್ಗೆ ನಮ್ಮ ಭವ್ಯಗೌಡ ಮಾತನಾಡ್ತಿದ್ದಾರೆ ಅಂತಂದರೆ ನಮ್ಮ ತ್ರಿವಿಕ್ರಮರ ಬಗ್ಗೆ ಅವರು ಮಾತನಾಡ್ತಿದ್ದಾರೆ. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ನನ್ನ ಒಂದು ಸಹ ಕಂಟೆಸ್ಟೆಂಟ್ ಆಗಿದ್ದಂತ, ಅಂದರೆ ಅಲ್ಲಿ ಹೆಸರನ್ನ ಮೆನ್ಷನ್ ಮಾಡಿಲ್ಲ ಅವರು, ಅಂದರೆ ಅದು ತ್ರಿವಿಕ್ರಮ್ ಅವರು ಅನ್ನೋದು ಎಲ್ಲರಿಗೂ ಗೊತ್ತು. ಅಂದರೆ ತ್ರಿವಿಕ್ರಮ್ ಮತ್ತು ನನ್ನ ಒಂದು ಏನು ಸ್ನೇಹ ಸಂಬಂಧ ಇದೆ ಅದು ತುಂಬಾ ಚೆನ್ನಾಗಿದೆ. ನಾವಿಬ್ಬರೂ ಕೂಡ ನಮ್ಮ ಸ್ನೇಹ ತುಂಬಾ ಚೆನ್ನಾಗಿದೆ. ನಾವಿಬ್ಬರೂ ಕೂಡ ನಮ್ಮ ಆಯಿತಾ ಪಾಡಿಗೆ ನಾವಿದ್ದೀವಿ, ನಮ್ಮ ಸ್ನೇಹ ಗಟ್ಟಿಯಾಗಿದೆ, ನಮ್ಮ ಸ್ನೇಹ ಫಾರೆವರ್. ಅಂದರೆ ನಾವು ಫ್ರೆಂಡ್ಸ್ ಆಗಿ ಇದೇ ಥರ ಮುಂದುವರಿತೀವಿ. ನಾವು ನಮ್ಮ ಫ್ರೆಂಡ್ಶಿಪ್ ಯಾವತ್ತಿಗೂ ಹಾಳಾಗಲ್ಲ, ನಮ್ಮ ಫ್ರೆಂಡ್ಶಿಪ್ ಹೀಗೇ ಇರುತ್ತೆ. ಅಂದರೆ ತ್ರಿವಿಕ್ರಮ್ ಮತ್ತು ನನ್ನ ಫ್ರೆಂಡ್ಶಿಪ್ ಹೀಗೆ ಇರುತ್ತೆ. ಇದನ್ನು ಯಾರೂ ಕೂಡ ಆಯಿತಾ ಇದನ್ನು ಆಯಿತಾ ಬ್ರೇಕ್ ಮಾಡೋಕ್ಕಾಗಲ್ಲ, ಇದನ್ನು ಯಾರೂ ಕೂಡ ಆಯಿತಾ ಇದನ್ನು ಕಟ್ ಮಾಡೋಕ್ಕಂತೂ ಆಗಲ್ಲ. ತ್ರಿವಿಕ್ರಮ್ ಮತ್ತು ನನ್ನ ಒಂದು ಫ್ರೆಂಡ್ಶಿಪ್ ಏನಿದೆ ಇದು ಹಾಗೇ ಮುಂದುವರಿಯುತ್ತೆ. ಆದರೆ ಈ ಫ್ರೆಂಡ್ಶಿಪ್ಪನ್ನು ಆಯಿತಾ ಇನ್ನೊಂದು ರೀತಿಯಾಗಿ ಇನ್ನೊಂದು ರೀತಿಯಾಗಿ ಬಿಂಬಿಸುವುದು ನನಗೆ ಇಷ್ಟ ಇಲ್ಲ. ಅಂದರೆ ಅವರು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಅಂದರೆ ತ್ರಿವಿಕ್ರಮ್ ಅವರು ನನ್ನ ಒಂದು ಸ್ನೇಹಿತ, ನನ್ನ ಒಂದು ಫ್ರೆಂಡು, ನಮ್ಮಿಬ್ಬರ ಮಧ್ಯೆ ಆ ಫ್ರೆಂಡ್ಶಿಪ್ಪು ತುಂಬ ಚೆನ್ನಾಗಿದೆ, ಫಾರ್ ಎವರ್ ಫ್ರೆಂಡ್ಶಿಪ್ಪು ಹೀಗೆ ನಾನು ಕಂಟಿನ್ಯೂ ಮಾಡ್ತೀನಿ. ಆದರೆ ನೀವು ಅಂದುಕೊಳ್ಳುವ ಹಾಗೆ ಕೆಲವೊಂದಷ್ಟು ಆಯಿತಾ ವಿಷಯಗಳನ್ನ ಬಿಂಬಿಸುವ ಹಾಗೆ ಏನೂ ಕೂಡ ಇಲ್ಲ. ತ್ರಿವಿಕ್ರಮ್ ಮತ್ತು ನನ್ನ ಸ್ನೇಹ ಸ್ನೇಹವಾಗೇ ಉಳಿಯುತ್ತೆ. ನಮ್ಮ ನಮ್ಮಿಬ್ಬರ ಒಂದು ಸ್ನೇಹ ಸಂಬಂಧ ಏನಿದೆ ಇದು ಸ್ನೇಹವಾಗೇ ಉಳಿಯುತ್ತೆ ಫಾರ್ ಎವರ್. ಹಾಗೇನಾದರೂ ವಿಷಯಗಳು ಇದ್ದರೆ ಅದನ್ನು ನಾನೇ ಖುದ್ದಾಗಿ ಹೇಳುತ್ತೇನೆ. ನೀವು ಯಾವ ಒಂದು ಗಾಸಿಪ್ಗಳಿಗೆ ಕಿವಿ ಕೊಡಬೇಡಿ. ಯಾವುದೇ ಒಂದು ನೆಗೆಟಿವ್ ಆಗಿರ್ಬೋದು, ಗಾಸಿಪ್ಗಳಾಗಿರ್ಬೋದು, ಅದಕ್ಕೆ ಯಾವತ್ತೂ ಕಿವಿ ಕೊಡಬೇಡಿ. ಅಕಸ್ಮಾತ್ ತ್ರಿವಿಕ್ರಮ್ ಮತ್ತು ನನ್ನ ಮಧ್ಯೆ ಏನೇ ವಿಷಯ ಇದ್ರೂ ಅದನ್ನು ನಾನೇ ಹೇಳ್ತೀನಿ. ನೋಡಿ, ಅವ್ರು ಎಷ್ಟು ಹಾನೆಸ್ಟಾಗಿ ಹೇಳಿದ್ದಾರೆ ಅಂದರೆ ಇದರಲ್ಲಿ ಅರ್ಥ ಮಾಡ್ಕೋಬೇಕು ನೀವು. ಇದಕ್ಕೆ ಹೇಳೋದು ಫ್ಯಾನ್ಸಿಗೆ, ದಯವಿಟ್ಟು ಯಾರಾದರೂ ಒಂದು ವಿಡಿಯೋ ಹಾಕಿದರೆ ಅದನ್ನು ಪರಿಪೂರ್ಣವಾಗಿ ನೋಡಿ. ನಾನು ಇದ್ರ ಬಗ್ಗೆ ಆಯಿತಾ ತುಂಬ ಒಂದು ಮೂರು ನಾಲ್ಕು ವಿಡಿಯೋ ಮಾಡಿದ್ದೀನಿ, ಬೇಕಾದರೆ ಹಳೆ ವಿಡಿಯೋಗಳಿದ್ದಾವೆ ಹೋಗಿ ನೋಡಿ. ಅಂದರೆ ನಾನು ಪರಿಪೂರ್ಣವಾಗಿ ಹೇಳಿದ್ದೀನಿ ನಿಮಗೆ, ತ್ರಿವಿಕ್ರಮ್ ಮತ್ತು ಭವ್ಯ ಗೌಡ ಅವರ ಒಂದು ಸಂಬಂಧ ಏನಿದೆ, ಆ ಸ್ನೇಹ, ಆ ಫ್ರೆಂಡ್ಶಿಪ್ ಏನಿದೆ ಅದು ಫಾರೆವರು. ಈ ತ್ರಿವ್ಯ ಬಾಂಡಿಂಗ್ ಏನಿದೆ ಅದನ್ನ ಫ್ರೆಂಡ್ಶಿಪ್ ಆಗಿ ನೋಡ್ತೀರಾ, ಫಾರ್ ಎವರ್ ಆಗಿ ತ್ರಿವ್ಯ ಬಾಂಡ್ ಇರುತ್ತೆ. ಆದರೆ ನಿಮಗೆ ಬೇಕಾದ ಹಾಗೆ ಆಯಿತಾ ತ್ರಿವಿಕ್ರಮ್ ಭವ್ಯಗೌಡ ಇರಬೇಕು, ನಿಮಗೆ ಬೇಕಾದಂಗೆ ಅವರು ಆಯಿತಾ ನಟಿಸ್ಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ ಅದು ಖಂಡಿತವಾಗೂ ಆಗಲ್ಲ ಆಯಿತಾ. ನಾನು ಇದನ್ನು ಓಪನ್ ಆಗಿ ಹೇಳ್ತೀನಿ. ಯಾಕೆ ಅಂತಂದರೆ ಭವ್ಯಗೌಡ ಅವರಿಗೆ ಅವ್ರದ್ದೇ ಆದ ಒಂದು ಫ್ಯಾಮಿಲಿ ಇದೆ, ಅವ್ರದ್ದೇ ಆದ ಒಂದು ಆಯಿತಾ ಪರ್ಸ್ನಲ್ ಕೆರಿಯರ್ ಇದೆ. ಅವ್ ಅವ್ರ ಕೆರಿಯರ್ ಅವ್ರು ತೊಡಕೋಬೇಕು. ಅವರ ಮುಂದಿನ ಕೆರಿಯರಲ್ಲಿ ಎಲ್ಲದರಲ್ಲೂ ತ್ರಿವಿಕ್ರಮ್ ಅವರೇ ಇರಬೇಕು ಅಂದರೆ ಆಗಲ್ಲ. ಅದೇ ತ್ರಿವಿಕ್ರಮ್ ಅವರ ಕೆರಿಯರಲ್ಲಿ, ಅವರ ಒಂದು ಪರ್ಸ್ನಲ್ ಲೈಫಲ್ಲಿ ಎಲ್ಲದಕ್ಕೂ ಭವ್ಯಗೌಡರೇ ಇರಬೇಕು ಅಂದರೆ ಆಗಲ್ಲ. ನೀವು ಸಪೋರ್ಟ್ ಮಾಡ್ತೀರಾ ಈ ತ್ರಿವ್ಯ ಬಾಂಡನ್ನ ಫ್ರೆಂಡ್ಶಿಪ್ ಆಗಿ ಸಪೋರ್ಟ್ ಮಾಡಿದ್ದೀನಿ. ನಾನು ತುಂಬ ಸರಿ ಹೇಳಿದ್ದೀನಿ, ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡಬೇಕು, ನೀವು ಅವ್ರ ಕೆರಿಯರಿಗೆ ಸಪೋರ್ಟ್ ಮಾಡಬೇಕು. ಅದು ತ್ರಿವಿಕ್ರಮ್ ಅವ್ರ ಕೆರಿಯರ್ ಆಗಲಿ, ಅದೇ ರೀತಿ ಭವ್ಯಗೌಡವ್ರ ಕೆರಿಯರ್ ಆಗಲಿ. ಅದನ್ನು ಬಿಟ್ಟು ನೀವು ಅವರ ಸೋಷಿಯಲ್ ಪ್ಲಾಟ್ಫಾರ್ಮಲ್ಲಿ ಹೋಗಿ ಕಿತ್ತಾಡೋದೇನಿದೆ, ಅದ್ರ ಬಗ್ಗೆ ನೀವೇ ನೀವು ಅಂದ್ಕೊಂಡಂಥ ಒಂದು ಸ್ಟೋರಿ ಬರೆಯೋದೇನಿದೆ, ಅದು ಖಂಡಿತವಾಗೂ ಮಾಡಬೇಡಿ ಅಂತೀನಿ. ಅದಲ್ಲದೆ ಓಕೆ, ತ್ರಿವಿಕ್ರಮ್ ಮತ್ತು ಭವ್ಯಗೌಡರ ಮಧ್ಯೆ ಇರುವಂತಹ ಸ್ನೇಹ ಮತ್ತು ಆ ಪ್ರೀತಿ ಸಂಬಂಧ ಅಂದರೆ ಈ ಒಂದು ಬಾಂಡಿಂಗ್ ಅಂದರೆ ನೋಡಿ, ಒಂದು ವೆಲ್ ವಿಷರು ಒಬ್ಬರು ನಮಗೆ ತುಂಬ ಕಂಫರ್ಟ್ ಝೋನ್ ಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ನಾವು ಆಯಿತಾ ಬಾಯ್ ಬೆಸ್ಟಿ ಮತ್ತು ಗರ್ಲ್ ಬೆಸ್ಟಿ ಅಂತೀವಿ. ಅಂದರೆ ಯಾರಾದರೂ ನಮ್ಮ ನಮ್ಮನ್ನ ಹತ್ರಕ್ಕೆ ತಗೊಂಡು ನಮ್ಮನ್ನು ಒಂದು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ, ನಮಗೊಂದು ಕಂಫರ್ಟ್ ಝೋನ್ ಕೊಡ್ತಾ ಇದ್ದಾರೆ ಅಂದರೆ ಅವ್ರ ಜೊತೆ ನಾವು ತುಂಬ ಪ್ರೀತಿಯಿಂದ ಇರ್ತೀವಿ. ಹಾಗಂದ ಮಾತ್ರಕ್ಕೆ ಅದು ಪ್ರೀತಿ ಅಲ್ಲ, ಅದು ಮದುವೆ ಅಂತಕ್ಕೆ ಹೋಗಬೇಕು ಅನ್ನೋದಲ್ಲ. ಒಂದು ಬಾಯ್ ಬೆಸ್ಟಿ ಅಂದರೆ ನಮ್ಮ ಎಲ್ಲ ಕಷ್ಟ ಸುಖಗಳನ್ನು ಹೇಳ್ಕೊಳುವಂಥವನೇ ಒಬ್ಬ ಬಾಯ್ ಬೆಸ್ಟಿ. ಒಬ್ಬ ಗರ್ಲ್ ಬೆಸ್ಟಿ ಅಂದರೆ ಅವಳಿಗೆ ನಾನು ಕಂಫರ್ಟ್ ಝೋನ್ ಕೊಟ್ಟಿದ್ದೀನಿ, ಅವಳಿಗೆ ನಾನು ಏನು ಬೇಕಾದರೂ ಹೇಳ್ಕೊಬೋದು ಅನ್ನೋದು ಒಂದು ಆಯ್ತಾ ಆ ಬೆಸ್ಟಿ ಅನ್ನೋದನ್ನು ನಾನು ಇಲ್ಲಿ ಹೇಳ್ತೀನಿ. ಯಾಕೆಂದರೆ ತ್ರಿವಿಕ್ರಮ್ ಮತ್ತು Bhavya Gowda Bigg Boss Kannada season ಲೆವೆನ್ನಲ್ಲಿ ಇದ್ದಿದ್ದು ಒಂದು ಬೆಸ್ಟಿಗಳ ಹಾಗೆ. ಅಂದರೆ ಅಲ್ಲಿ ಒಂದು ಹದಿನೇಳು ಜನ ನಮಗೆ ಗೊತ್ತಿಲ್ಲದಂಥ ಫೇಸುಗಳು ಒಂದು ಮನೇಲಿ ಇರಬೇಕು, ನಮಗೆ ಯಾರೂ ಕೂಡ ಇಲ್ಲ ಅಲ್ಲಿ ನಮ್ಮ ಒಂದು ಕಷ್ಟ ಸುಖಗಳನ್ನ ಹೇಳ್ಕೊಳಕ್ಕೆ. ಅಂಥ ಸಮಯದಲ್ಲಿ ಆಯ್ತಾ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟಿಗೆ ಇರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾರಣ ಇಷ್ಟೇ, ಅಂದರೆ ನನ್ನ ಕಷ್ಟ ಸುಖಗಳನ್ನು ನಾನು ನಿನ್ನ ಹತ್ರ ಹೇಳ್ತೀನಿ, ನಿನ್ನ ಕಷ್ಟ ಸುಖಗಳನ್ನು ನನ್ನ ಹತ್ರ ಹೇಳು. ಯಾಕೆಂದರೆ ಇಲ್ಲಿ ನಮ್ಮ ಫ್ಯಾಮಿಲಿ ಇಲ್ಲ, ನಮ್ಮ ಬಂಧು ಬಳಗ ಇಲ್ಲ, ನಮ್ಮ ಫ್ರೆಂಡ್ಸ್ ಇಲ್ಲ, ನೋ ಒನ್ ಇರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಜೊತೆಯಲ್ಲಿ ಇರಬೇಕು ಅಂದಾಗ ಒಂದು ಕಂಫರ್ಟ್ ಝೋನ್ ಇರುವಂಥ ಒಬ್ಬ ಕಂಟೆಸ್ಟೆಂಟು ನಮಗೆ ಬೇಕಾಗ್ತಾರೆ. ಆ ಥರ ಜೊತೆ ಆದಂಥವ್ರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ಅವರು ಒಂದು ಬೆಸ್ಟಿ ಥರ ಅವರ ಒಂದು ಕಷ್ಟ ಸುಖಗಳನ್ನ ಶೇರ್ ಮಾಡ್ಕೊಂಡು ನೂರ ಇಪ್ಪತ್ತು ದಿನಗಳ ಕಾಲ ಅವರು ಬಿಗ್ ಬಾಸ್ ಮನೇಲಿ ಇದ್ದರು ಅಂತಂದರೆ ಅಲ್ಲಿ ಒಂದು ಬೆಸ್ಟಿಗಳ ಥರ, ಅಂದರೆ ಒಂದು ಕ್ಲೋಸ್ ಫ್ರೆಂಡ್ ಥರ ಇದ್ದರು ಬಿಟ್ಟರೆ ಬೇರೆ ಏನೂ ಇಲ್ಲ ಅನ್ನೋದು ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ. ಓಕೆ, ನೀವು ಇಲ್ಲೂ ಕೂಡ ನೂರೆಂಟು ವಿಷಯಗಳನ್ನ ಕಮೆಂಟ್ ಮಾಡ್ತೀರಾ, ಆಯಿತಾ, ಹಾಗೆ ಹೀಗೆ ಅದು ಇದು ಅಂತೇಳಿ. ನಾನು ಈಗಲೂ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ, ಒಂದು ವಿಷಯನ ಪರಿಪೂರ್ಣವಾಗಿ ನೋಡುವ ರೀತಿ ಆಯಿತಾ, ನೀವು ನೋಡುವ ರೀತಿ ಬೇರೆ ಥರ ಇರುತ್ತೆ, ನಾನು ನೋಡುವ ರೀತಿ ಬೇರೆ ಥರ ಇರುತ್ತೆ. ಯಾಕೆಂದರೆ ನನಗಿರುವ ತಿಳುವಳಿಕೆಯಲ್ಲಿ ನಾನು ಒಂದೇ ಮಾತನ್ನ ಹೇಳೋದು, ಭವ್ಯಗೌಡನಿಗೆ ಆಯಿತಾ ಅವಳದೇ ಆದ ಜವಾಬ್ದಾರಿಗಳು ತುಂಬ ಇದ್ದಾವೆ, ಅವಳದೇ ಆದ ಆಯಿತಾ ಕನಸು ನನಸುಗಳು ತುಂಬ ಇದ್ದಾವೆ. ಅವಳು ಫ್ಯೂಚರಲ್ಲಿ ಮುಂದೆ ಬರಬೇಕು, ಅವಳು ಕೆರಿಯರ್ನ ರೂಪಿಸ್ಕೋಬೇಕು ಆಯಿತಾ. ಅವಳು ಪಾಡಿ ಅವಳನ್ನ ಬಿಡಿ, ಸಪೋರ್ಟ್ ಮಾಡ್ತೀರಾ ಭವ್ಯಗೌಡನ್ನ ಇಂಡಿವಿಜುವಲ್ ಆಗಿ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಾ ಮಾಡಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನ ಸಪೋರ್ಟ್ ಮಾಡ್ತೀರಾ, ಅವ್ರಿಗೂ ಕೂಡ ಫೈನಾನ್ಷಿಯಲಿಯಾಗಿ ಪ್ರಾಬ್ಲಮ್ಸ್ ಇದೆ, ಅವರು ಕೂಡ ಮ್ಯಾರೇಜ್ ಆಗಬೇಕು, ಅವರು ಒಂದು ಮುಂದಿನ ಜೀವನಕ್ಕೆ ಅವ್ರು ಹೋಗಬೇಕು, ಅವ್ರ ಪರ್ಸ್ನಲ್ ಜೀವನನೂ ಕೂಡ ಅವ್ರು ನೋಡ್ಕೋಬೇಕು. ಅದಲ್ಲದೆ ಅವರು ಕೂಡ ಈಗ ಕೆರಿಯರಲ್ಲಿ ಏನಾದರೂ ಮಾಡಬೇಕು ಅಂತ ಸೀರಿಯಲ್ಗೂ ಕೂಡ ಕಮಿಟ್ ಆಗಿದ್ದಾರೆ. ಅದು ಹಂಗಾಗಿ ನೀವು ತ್ರಿವಿಕ್ರಮ್ ಭವ್ಯಗೌಡ ಇಬ್ಬರನ್ನೂ ಕೂಡ ಇಂಡಿವಿಜುವಲ್ ಆಗಿ ಸಪೋರ್ಟ್ ಮಾಡಿ ಅವ್ರನ್ನ ಪ್ರೀತಿಯಿಂದ ಬರಮಾಡ್ಕೊಳ್ಳಿ. ಅವ್ರನ್ನ ಅವರ ಒಂದು ಸೋಷಿಯಲ್ ಏನು ಪ್ಲಾಟ್ಫಾರ್ಮ್ ಇರುತ್ತೆ, ತ್ರಿವಿಕ್ರಮ್ ಅವರ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಆಗಲಿ, ಅದೇ ರೀತಿ ಭವ್ಯಗೌಡರ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಆಗಲಿ, ಅಲ್ಲಿ ನಿಮ್ಮ ಕಮೆಂಟುಗಳು ಹೇಗಿರಬೇಕು ಅಂದರೆ ಅವ್ರನ್ನ ಎನ್ಕರೇಜ್ ಮಾಡೋ ರೀತಿ ಇರಬೇಕು. ಅವ್ರನ್ನ ಅವರ ಒಂದು ಕೆರಿಯರಲ್ಲಿ ಆಯಿತಾ ಅವರಿಗೆ ಸಪೋರ್ಟ್ ಮಾಡಬೇಕು. ಮೇಡಮ್ ನೀವು ಸೂಪರಾಗಿ ಮಾಡ್ತೀರಾ ಮಾಡಿ ಮೇಡಮ್, ನಿಮ್ದು ಏನೋ ಒಂದು ಪ್ರಾಜೆಕ್ಟ್ ನೋಡಿದೆ ಮೇಡಮ್ ಸೂಪರಾಗಿತ್ತು ಮೇಡಮ್, ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತೀರಾ ಮೇಡಮ್, ನಿಮ್ಮ ನಿಮ್ಗೊಂದು ಆಯಿತಾ ಕೆರಿಯರ್ ನೀವು ರೂಪಿಸ್ಕೊಳ್ಳಿ ಮೇಡಮ್ ಆಯಿತಾ ಅಂತೇಳಿ ಅವರಿಗೆ ಅಂದರೆ ಭವ್ಯಗೌಡರಿಗೆ ಸಪೋರ್ಟ್ ಮಾಡಬೇಕು. ಅದೇ ರೀತಿ ತ್ರಿವಿಕ್ರಮ್ಗೂ ಕೂಡ ಅವರ ಒಂದು ಪ್ರಾಜೆಕ್ಟ್ ಏನಿದೆ, ಅವರೊಂದು ಮುದ್ದು ಸೊಸೆ ಅಂತ ಒಂದು ಪ್ರಾಜೆಕ್ಟ್ ಏನು ಮಾಡ್ತಾ ಇದ್ದಾರೆ, ನೀವು ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ನಾವು ಭವ್ಯಗೌಡ ಇದ್ದರೆ ಸಪೋರ್ಟ್ ಮಾಡ್ತೀವಿ, ಬೇರೆ ಹೀರೋಯಿನ್ ಇದ್ದರೆ ಸಪೋರ್ಟ್ ಮಾಡಲ್ಲ, ನಾವು ನೋಡೋದೇ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡಿದಾಗ ಖಂಡಿತವಾಗೂ ಅದು ತ್ರಿವಿಕ್ರಮ್ ಅವರಿಗೆ ಅರ್ಥ ಆಗುತ್ತೆ. ನಾನು ಯಾಕೆ ಹೇಳ್ತಿದ್ದೀನಿ ಈ ಮಾತುಗಳನ್ನ ಅಂತಂದರೆ, ತುಂಬ ಚೆನ್ನಾಗಿ ಈ ವಿಡಿಯೋನ ನೋಡಿ, ನಿಮಗೆ ಪೂರ್ತಿ ವಿಡಿಯೋ ನೋಡಿದರೆ ನಾವು ಹೇಳೋದು ಅರ್ಥ ಆಗುತ್ತೆ ನಿಮಗೆ. ಯಾಕೆ ಅಂದರೆ ಪ್ರತಿ ಬಿಗ್ ಬಾಸ್ ಸೀಸನ್ನುಗಳಲ್ಲೂ ಕೂಡ ಈ ಥರ ಒಂದು ಬಾಂಡಿಂಗ್ಗಳು ಆಯಿತಾ, ಒಂದು ಆಯಿತಾ ಒಂದು ಅದು ಫ್ರೆಂಡ್ಶಿಪ್ನ ಶೇರ್ ಮಾಡ್ಕೊಂಡಿರ್ತಾರೆ. ಹೊರಗಡೆ ಬಂದಾಗ ಈ ಫ್ಯಾನ್ಸ್ಗಳ ಒಂದು ನೆಗೆಟಿವು, ಫ್ಯಾನ್ಸ್ಗಳ ಒಂದು ಈ ಕಿತ್ತಾಟದಿಂದ ಆ ಬಾಂಡಿಂಗ್ಗಳು ಸ್ಲೋ ಆಗಿ ಸ್ಲೋ ಆಗಿ ದೂರ ಆಗ್ತವೆ. ಹಾಗಾಗಿ ತ್ರಿವಿಕ್ರಮ್ ಭವ್ಯಗೌಡ ದೂರ ಆಗೋಕ್ಕೆ ನೀವು ಕಾರಣ ಆಗಬೇಡಿ. ದಯವಿಟ್ಟು ಇಂಡಿವಿಜುವಲಾಗಿ ಸಪೋರ್ಟ್ ಮಾಡ್ತೀರಾ ಮಾಡಿ, ಅವರಿಗೆ ನಿಮ್ಮ ಪ್ರೀತಿ ತೋರಿಸಿ, ನಿಮ್ಮ ಸಪೋರ್ಟ್ ತೋರಿಸಿ ಅಂತೀನಿ. ಒಟ್ಟಾರೆಯಾಗಿ ಭವ್ಯಗೌಡನ್ನ ಆ ಒಂದು ಸ್ಟೋರಿಯ ಒಂದು ಮಾತುಗಳನ್ನ ಕೇಳಿದಾಗ ನನಗನ್ಸಿದ್ದೇನು ಗೊತ್ತಾ, ದಯವಿಟ್ಟು ಭವ್ಯಗೌಡನ್ನ ಕೆರಿಯರಲ್ಲಿ ಸಪೋರ್ಟ್ ಮಾಡಿ. ಯಾಕೆಂದರೆ ಚಿಕ್ಕ ಹುಡುಗಿ ಜೀವನದಲ್ಲಿ ಏನೋ ಮುಂದೆ ಬರ್ತಾ ಇದ್ದಾಳೆ. ದಯವಿಟ್ಟು ತಪ್ಪಾಗಿ ಮಾತನಾಡಬೇಡಿ, ತಪ್ಪಾಗಿ ಕಮೆಂಟ್ ಹಾಕಬೇಡಿ, ಆ ಹೆಣ್ಮಗಳನ್ನ ಸಪೋರ್ಟ್ ಮಾಡಿ ಅಂತೀನಿ. ಅದೇ ರೀತಿ ತ್ರಿವಿಕ್ರಮ್ ಅವ್ರನ್ನೂ ಸಪೋರ್ಟ್ ಮಾಡಿ. ಒಟ್ಟಾರೆಯಾಗಿ ತ್ರಿವ್ಯ ಬಾಂಡ್ ಏನಿದೆ ಆಯಿತಾ, ದಯವಿಟ್ಟು ಸಪೋರ್ಟ್ ಮಾಡಿ. ತ್ರಿವ್ಯ ಆ ಥರ ಆಯಿತಾ ಎಡಿಟಿಂಗ್ ಮಾಡ್ತೀರಾ ಮತ್ತೊಂದು ಮಾಡ್ತೀರಾ ಮಾಡಿ, ಆದರೆ ತ್ರಿವಿಕ್ರಮ್ ಮನಸ್ಸಿಗಾಗಲಿ ಮೋ ನಮ್ಮ ಭವ್ಯಗೌಡ ಮನಸ್ಸಿಗಾಗಲಿ ಆಯಿತಾ ನೋವಾಗಬಾರ್ದು. ಆ ರೀತಿ ಎಡಿಟ್ ಮಾಡಿ ಸಪೋರ್ಟ್ ಮಾಡಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.